ಚಾಮರಾಜನಗರ ಜಿಲ್ಲೆ, ಡಿಸೆಂಬರ್ 18. ಚಾಮರಾಜನಗರ ಜಿಲ್ಲೆ ಹನೂರು ತಾಲೂಕಿನ ಶ್ರೀ ಮಲೆ ಮಹದೇಶ್ವರ ಬೆಟ್ಟದಲ್ಲಿಂದು ಹುಣ್ಣಿಮೆಯ ವಿಶೇಷ ಪೂಜೆ ಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಧನುರ್ಮಾಸದ ಹಿನ್ನೆಲೆ ಇಂದು ಬೆಳಗಿನ ಜಾವ 3 ಗಂಟೆಗೆ ಶ್ರೀ ಮಲೆ ಮಹದೇಶ್ವರ ಸ್ವಾಮಿಯವರಿಗೆ ಬಿಲ್ವಾರ್ಚನೆ, ಪುಷ್ಪಾರ್ಚನೆ, ಪಂಚಾಮೃತ ಅಭಿಷೇಕ, ಮಹಾರುದ್ರಾಭಿಷೇಕ, ಮಹಾಮಜ್ಜನ, ಎಣ್ಣೆ ಮಜ್ಜನ, ಏಕದಾರತಿ, ತುಪ್ಪದಾರತಿಗಳನ್ನು ನಡೆಸಿ ವಿಶೇಷ ಹೂವಿನ ಅಲಂಕಾರವನ್ನು ಮಾಡಿ ಪೂಜೆಯನ್ನು ನೆರವೇರಿಸಲಾಯಿತು. ಪ್ರತಿ ಹುಣ್ಣಿಮೆಯಂದು ವಿಶೇಷ ಪೂಜೆ ಸಲ್ಲಿಸಿ ಬೇಡರ ಕಣ್ಣಪ್ಪರಿಗೆ ಮೊದಲ ಪೂಜೆಯನ್ನು ಸಲ್ಲಿಸಿ ಉತ್ಸವ ಮೂರ್ತಿಯನ್ನು ಮೆರವಣಿಗೆ ನಡೆಸಲಾಯಿತು. ಅಂತೆಯೇ ಬೆಟ್ಟದಲ್ಲಿ ಶ್ರೀ ಮಲೈ ಮಹದೇಶ್ವರ ಸ್ವಾಮಿಯ ಚಿನ್ನದ ರಥೋತ್ಸವ, ಹುಲಿವಾಹನ ಉತ್ಸವ, ಬಸವ ವಾಹನ ಉತ್ಸವ, ರುದ್ರಾಕ್ಷಿ ಮಂಟಪ ಉತ್ಸವಗಳು ಬಹಳ ವಿಜೃಂಭಣೆಯಿಂದ ಸ್ವಾಮಿಯ ಸನ್ನಿಧಿಯಲ್ಲಿ ಜರುಗಿದವು. ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಶ್ರೀ ಮಲೆ ಮಹದೇಶ್ವರ ಸ್ವಾಮಿ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ 108 ಅಡಿಯ ಶ್ರೀ ಮಲೆ ಮಹದೇಶ್ವರ ಸ್ವಾಮಿಯ ಪುತ್ಥಳಿಯ ಅನಾವರಣಗೊಳ್ಳುತ್ತಿದ್ದು ಮತ್ತು ಪಾದಯಾತ್ರೆ ಮಾಡುವಂತಹ ಪರಿಚಯ ಭಕ್ತಾದಿಗಳಿಗೆ ಅನುಕೂಲವಾಗಲೆಂದು ಬೆಟ್ಟದಲ್ಲಿ ಮೆಟ್ಟಲುಗಳನ್ನು ನಿರ್ಮಿಸುತ್ತಿದ್ದು, ಮಲೆ ಮಹದೇಶ್ವರ ಬೆಟ್ಟದಲ್ಲಿನ ಅಭಿವೃದ್ಧಿ ಕಾರ್ಯಗಳು ಪ್ರಾಧಿಕಾರದ ವತಿಯಿಂದ ನಡೆಯುತ್ತಿದೆ. ಈ ಸಂದರ್ಭದಲ್ಲಿ mysuru ಇನ ಕುಂಬಾರಗೇರಿಯ ನಿವಾಸಿಯಾದ ಮಹದೇವನಾಯಕ ದೇವರಗುಡ್ಡಪ್ಪನವರು ಪ್ರತಿ ವರ್ಷವೂ ಬೆಟ್ಟಕ್ಕೆ ತೆರಳುತ್ತಿದ್ದ ಹಾಗೆ ಇಂದು ಕೂಡ ಬೆಟ್ಟಕ್ಕೆ ಕುಟುಂಬ ಸಮೇತರಾಗಿ ತೆರಳಿ ಮಹದೇಶ್ವರ ಸ್ವಾಮಿಯವರಿಗೆ ವಿಶೇಷ ಪೂಜೆ ಸಲ್ಲಿಸಿ ಮಹದೇಶ್ವರ ಸ್ವಾಮಿಯವರ ಬಗ್ಗೆ ಜನಪದ ಗೀತೆಯನ್ನು ಹಾಡಿದ್ದು ವಿಶೇಷವಾಗಿತ್ತು. ಬಳಿಕ ಈ ಕುರಿತು Shreegari ಸುದ್ದಿವಾಹಿನಿಯೊಂದಿಗೆ ಶ್ರೀ ಮಲೆ ಮಹದೇಶ್ವರ ಸ್ವಾಮಿ ದೇವಸ್ಥಾನದ ಪ್ರಧಾನ ಅರ್ಚಕರು ಹಾಗೂ ಆಗಮಿಕರಾದ ಶ್ರೀ ಶ್ರೀ ಕರವೀರ ಸ್ವಾಮೀಜಿಯವರು ಮತ್ತು ಬೆಟ್ಟದಲ್ಲಿನ ಸ್ಥಳೀಯರು ಮಾತನಾಡಿದರು. ವರದಿ ಮಹೇಶ್, ಕ್ಯಾಮರಾಮನ್ ಜಯಶಂಕರ ಜೆಆರ್ಎಸ್, Shreegari ವಾರ್ತಾಗರಿ, mysuru.
ಯಾರೊಳಗೆ ಯಾವದ ಮೇಲೋ ವಿರಾಟ ಬರುವೆ ಮೇಲಯ್ಯ.
ತಾನ
ಜಾತಕದೊಳಗೆ ಯಾರ ಮೇಲೂ ನನಕಿರಲು ಬರ್ತಿ ಮೇಲಯ್ಯ.
ಮೇಲಯ್ಯ ತಂದನ್ನ ತಾನ ತನಂದನ್ನೋ ತಾನ
ದಾನಕ್ಕೆ ಯಾರ ಮೇಲೂ ಧರ್ಮರಾಜರು ಮೇಲಯ್ಯ.
ಮೇಲಯ್ಯ ತಾನ.
ಮೆಟ್ಲು.
ಇದು ಹಳೇದು ಇದು.
ಹಾಂ.
ಇದ್ರ ಮೇಲೆ ವಸ್ತು ಮಾಡ್ಕೊಬರ್ತಾರೆ ಇವಾಗ.
ಈಗ ಎಲ್ಲಿಂದ ಎಲ್ಲಿ ಗಂಟ ಆಗಿದೆ ಮೆಟ್ಲಿದು?
ಇಲ್ಲಿಂದ ಇವಾಗ ಬಂದು ಒಂದು ಸ್ವಲ್ಪ ಜಿಮ್ಮದಿಂದ ಕೆಳಗಡೆಯಿಂದ ಸುಮಾರು 1 ಕಿಲೋಮೀಟ್ರ್ ಆಗಿದೆ.
ಇದು ಹೊಸ ಮೆಟ್ಲು ಎಲ್ಲೋಗಿ ತಲುಪುತ್ತೆ ಇದು?
ಇದು ದೇವಸ್ಥಾನದ ಇದಕ್ಕಂಟ ಹೋಗುತ್ತೆ.
ಈಗ ಹೊಸ ಮೆಟ್ಲು ಎಲ್ಲಿಗೆ ಅಲ್ಲಿ ಗಂಟನೂ ಮಾಡ್ತಾಯಿದ್ದಾರೆ ಹೊಸ?
ಅಲ್ಲಿ ಗಂಟ ಇಲ್ಲ, ಇಲ್ಲಿ ಆಲರ್ವೆ ಅಂತ ಮಾಡ್ತಾರಲ್ಲ, ಇಲ್ಲಿಗೆ ಬರ್ತದೆ.
ಹಾಂ ಹಾಂ,
ಇನ್ನು ಅದರಿಂದ ಮುಂದೆ ಮಾಡ್ತಾರೆ ಇಲ್ವೋ ಗೊತ್ತಿಲ್ಲ.
ಆಲೂರುವೆ ಗಂಟ ಬರುತ್ತೆ.
ಹಾಂ, ಆಲರ್ವೆ ಗಂಟೆ ಹೊಸ್ದು.
ಸ್ಟಾರ್ಟಿಂಗು ತಾಳ್ಬೆಡ್ತಿಂದ ಇದು ಸ್ಟಾರ್ಟ್ ಆಗೋದು.
ಹಾಂ, ತಾಳ್ಬೆಡ್ತೀನಿ. ಹಾಂ, ತಾಳ್ಬೆಡ್ತೀನಿ ಸ್ಟಾರ್ಟು.
ಅಲ್ಲಿ ಇನ್ನೂ ಯಾವುದು ಕೆಲ್ಸ ಕಾಮಗಾರಿ ಮಾಡಿಲ್ಲ.
ಅಲ್ಲಿ ಸ್ವಲ್ಪ ಕೈ ಹಾಕಿದ್ದಾರೆ, ಇನ್ನು ಫಾರೆಸ್ಟ್ನವರು ಏನೋ ಇದು ಮಾಡಿಬಿಟ್ಟು ಅಲ್ಲಿಗೆ ನಿಲ್ಲಿಸಿದ್ದಾರೆ ಕೆಲಸ.
ಹ್ಞೂ ಹ್ಞೂ.
ಇನ್ನು ಮುಂದೆ ಮಾಡ್ಕೊಬರ್ತಾರೆ ಅಷ್ಟು.
ನೀವು ಇಲ್ಲೇ ಇರೋದಾ?
ಹಾಂ, ಇಲ್ಲೇ ಇರೋದು.
ಇಲ್ಲೇ ದಿನ ಹತ್ತೋದು ಬೆಟ್ಟ?
ಹಾಂ, ಹಾಂ ಹಾಂ ಹಾಂ
ತಮ್ಮ ಹೆಸ್ರು?
ಹಾಂ, ಇಲ್ಲೇನೆ ಸರ್,
ತಮ್ಮ ಹೆಸರು?
ಚಿಕ್ಕಮದೆ ಅಂತ.
ಸರಿ.
ದಿನ ಮಹದೇಶ್ವರ ಸ್ವಾಮಿಯವರಿಗೆ ಹುಣ್ಣಿಮೆ ಇರೋದ್ರಿಂದ ವಿಶೇಷ ಪೂಜೆ ನೆರವೇರಿದೆ. ಇವತ್ತು ಹುಣ್ಣಿಮೆ ಆದ್ದರಿಂದ ವಿಶೇಷವಾಗಿ ಇಲ್ಲಿ ಮೂಲ ಆಗಿರ್ತಕ್ಕಂತಹ ಬೇಡರ ಕಣ್ಣಪ್ಪ ಸ್ವಾಮಿಯ ವಿಶೇಷ ಪೂಜೆ ಇವತ್ತು. ಹುಣ್ಣಿಮೆ ಪ್ರಯುಕ್ತ ಪ್ರತಿ ಹುಣ್ಣಿಮೆಯಂದು ಅರ್ಚಕರ ವಂಶಸ್ಥರಾದಂತಹ ಬೇಡರ ಕಣ್ಣಪ್ಪ ಸ್ವಾಮಿಯ ವಿಶೇಷ ಪೂಜೆಯನ್ನು ರುದ್ರಾಭಿಷೇಕ ನಡೆಸುವ ಮುಖಾಂತರ ಇಲ್ಲಿ ನಡೆಸಲಾಗುತ್ತೆ. ವಿಶೇಷ
ಈ ಹುಣ್ಣಿಮೆ ದಿವಸ ಇದೇ ವಿಶೇಷ ಅಥವಾ ಬೇರೆ ಏನಾದ್ರು ಇದೆಯಾ ಅಂತ?
ಹುಣ್ಣಿಮೆ ದಿನ ಪ್ರಮುಖವಾಗಿ ಇದೇ ವಿಶೇಷ.
ಸರ್, ಈಗ ಇಲ್ಲಿ ನಡೀತಾರಂತ ಮೂರ್ತಿ ಆಗಿರ್ಬೋದು, ಮೆಟ್ಲುಗಳಾಗಿರ್ಬೋದು, ಇದ್ರ ಬಗ್ಗೆ ಸಂಬಂಧಪಟ್ಟಂಗೆ.
ಮಹದೇಶ್ವರ ಸ್ವಾಮಿಯವರದು 108 ಅಡಿ ವಿಗ್ರಹ ಮೂರ್ತಿ ಕೆಲಸ ನಡೀತಾ ಇದೆ. ಈಗಾಗಲೇ ಈಗ ಮೊದಲನೇ ಅಂತಸ್ತು ಮುಗಿದು ಎರಡನೇ ಅಂತಸ್ತು ಕೆಲಸ ನಡೀತಾ ಇದೆ. ಅದರ ನಂತರ ಆಮೇಲೆ ಮೂರ್ತಿಯ ಕೆಲಸ ಪ್ರಾರಂಭ ಆಗುತ್ತೆ.
ಈ ಮೆಟ್ಲು ಸಂಬಂಧಪಟ್ಟಂಗೆ ಅದ್ರ ಬಗ್ಗೆ.
ಮೆಟ್ಟಿಲುಗಳದ್ದು ಈಗ ಪ್ರಾರಂಭ ಆಗಿದೆ. ಮೆಟ್ಟಿಲುಗಳ ಕೆಲಸ ಈಗ ಬೆಟ್ಟದಿಂದ ಶುರು ಮಾಡಿದ್ದಾರೆ, ನಡೀತಾ ಇದೆ. ಬಹುಶಃ ಇನ್ನೊಂದು 5-6 ತಿಂಗಳಲ್ಲಿ ಈ ಕೆಲಸ ಮುಗಿಯುತ್ತೆ ಅದು.
ಈ ಕೊರೋನಾದಿಂದ ಏನಾದ್ರು ಈ ದೇವಾಲಯಕ್ಕೆ
ಕೊರೋನಾದಿಂದ ದೇವಾಲಯಕ್ಕೆ ಭಕ್ತಾದಿಗಳ ಸಂಖ್ಯೆ ಕಡಿಮೆ ಇತ್ತು. ಈಗ ಈಗ ಕೊರೋನಾ ಕಡಿಮೆ ಆಗಿರೋದ್ರಿಂದ ಭಕ್ತಾದಿಗಳು ವಿಶೇಷ ತುಂಬ ಜನ ಬರ್ತಾ ಇದ್ದಾರೆ. ಆವಾಗ ಆದಾಯ ತುಂಬ ಕಡಿಮೆ ಇತ್ತು. ಇವಾಗ ಎಲ್ಲ ಉತ್ಸವಗಳು ಎಲ್ಲ ಪ್ರಾರಂಭ ಆಗಿರೋದ್ರಿಂದ ಆದಾಯ ಪರವಾಗಿಲ್ಲ. ಬಟ್ ಹಿಂದಕ್ಕೆ ಹೋಲಿಸ್ಕೊಂಡ್ರೆ ವರ್ಷದ ಅರ್ಧದಷ್ಟು ಆದಾಯ ದೇವಾಲಯಕ್ಕೆ ಕಡಿಮೆ ಆಗಿದೆ.
ಸರ್, ಶಿವರಾತ್ರಿ ಇತ್ತಲ್ಲ.
ಬೇರೆ ಶಿವರಾತ್ರಿ ವಿಶೇಷವಾಗಿ ಏನಾದ್ರು ಜಾತ್ರೆ ಮಹೋತ್ಸವ ಈ
ಶಿವರಾತ್ರಿ ಈ ಕೊರೋನಾದು ಏನಾದರೂ ಕಡಿಮೆ ಆದರೆ, ನಿಯಂತ್ರಣಕ್ಕೆ ಬಂದರೆ ಆವಾಗ ಶಿವರಾತ್ರಿ ಜಾತ್ರೆ ಎಲ್ಲ ನಡೆಯುತ್ತೆ.
ನಿಯಮ.
ಇಲ್ಲ ಅಂತಂದರೆ ಅದು ಮುಂದೆ ಅದ್ರ ಬಗ್ಗೆ ನಿರ್ಧಾರ ಆಮೇಲೆ ತಗೊಳ್ತಾರೆ ಅದನ್ನು.
Thank you.
ತಮ್ಮ ಹೆಸರು?
ತಮ್ಮ ಹೆಸರು?
ಕರವೀರ ಸ್ವಾಮಿಗಳು ಪ್ರಧಾನ ಆಗಮಿಕರು.
ನಾನಿದ್ದೀನಿ ಇಲ್ಲಿ.
<laughs>
Shreegari, ನಿಮ್ಮ ಮನದಾಳದ ಗರಿ.